Teaser ರಾವಣನೆಲ್ಲ ತೋರಿಸಿದ್ದಾರೆ.
ಯಶ್ ಅಭಿನಯದ ರಾಮಾಯಣ ಸಿನಿಮಾದ ಟೈಟಲ್ ಟೀಸರ್ ಬಿಡುಗಡೆಯಾಗಿದೆ.
ಭಾಳ ಸಂತೋಷ ಆಗತ್ತೆ. ಇಂಥ ಚಿತ್ರಗಳು ಬೇರೆ ಚಿತ್ರಗಳಿಗೆ ಪ್ರೇರಣೆ ಆಗಲಿ, ಯಾರದ್ದು ಬಂದರೂ ಸಂತೋಷ ಪಡೋಣ. ಈಗ ಇದರಿಂದನೇ ಪ್ರಾರಂಭ ಆಗಲಿ, ಅದು ಯಾರಿಗೆ ಬೇಕಾದ್ರೂ ಹೋಗಿ ನಿಂತುಕೊಳ್ಳಿ, ಎಷ್ಟಾದರೂ ಬೆಳಿ. ಕೆಲವು ಸರಿ ಇಂಥ ಕೆಲವು ಪ್ರಯೋಗಗಳೇ ಮುಂದಿನ ದೊಡ್ಡ ಪ್ರಯೋಗಗಳಿಗೆ ಸ್ಫೂರ್ತಿನೂ ಆಗ್ಬೋದು, ಗೊತ್ತಿಲ್ಲ.
ಆಗುತ್ತೆ ಆಗುತ್ತೆ.
ಅದು ನನಗೆ ತುಂಬ ಇಷ್ಟ ಆಗಿದ್ದಂಥದ್ದು ಈ ಇಡೀ ಈ ಮೂವಿಯ ಸಂಬಂಧದಲ್ಲಿ.
ಎಸ್, ಖಂಡಿತ. ಹ್ಞೂ ಹ್ಞೂ
ಅದರ್ವೈಸ್ ಮೂವಿ ಬರುತ್ತೆ, ಮೂವಿ ಹೋಗುತ್ತೆ, ಜನ ಇಷ್ಟಪಡ್ತಾರೆ, ಜನ ಇಷ್ಟಪಡಲ್ಲ, ಅದೆಷ್ಟೋ ದುಡ್ಡು ಮಾಡುತ್ತೆ, ಎಷ್ಟೆಷ್ಟೋ ಡಬಲ್ ದುಡ್ಡು ಮಾಡುತ್ತೆ, ಟ್ರಿಪಲ್ ದುಡ್ಡು ಮಾಡುತ್ತೆ.
ಹೋಗುತ್ತೆ. ಹೌದು,
ಬಟ್ ಆ ಮೂವಿ ಬಿಟ್ಟು ಹೋಗೋ ಇಂಪ್ಯಾಕ್ಟ್ಗಳನ್ನು ಜನ ವರ್ಷ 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 ದಶಕಗಳ ಕಾಲ ಜ್ಞಾಪಿಸ್ಕೊತಾರೆ.
ಇಂಪ್ಯಾಕ್ಟ್ ಇದೆ. ಹೌದು.
ಲೈಕ್ ರಾಜ್ಕುಮಾರ್ ಒಂದು ಬಂಗಾರದ ಮನುಷ್ಯ, ಪ್ಯಾನ್ ಇಂಡಿಯಾ ಹೋಗದೇ ಇರ್ಬೋದು, ದೇಶಗಳಲ್ಲೆಲ್ಲ ಹೋಗಿ ರಿಲೀಸ್ ಆಗದೆ ಇರ್ಬೋದು, ಅಲ್ಲ ಪ್ರಶ್ನೆ ಬೇರೆ ಆ ದಿನಗಳಿಗೆ.
ಹ್ಞೂ ಹ್ಞೂ ಹೌದು ಹೌದು,
ಆದರೆ ಮಾತಾಡ್ತಾನೆ ಇರ್ತಾರೆ. ಆಗ ಆ ಇಂಪ್ಯಾಕ್ಟ್ಸ್ ಇರಬೇಕು ಮೂವಿಗೆ.
ನಿಜ ನಿಜ ನಿಜ.
ಯಾಕಂದರೆ ಇದರ ಮೂಲಕ ಚಿತ್ರೋದ್ಯಮ ಇನ್ನೊಂದು ಹೊಸ ಅವತಾರವನ್ನು ಎತ್ತಬಹುದೇನೋ ಆಸೆ ಆಗತ್ತೋ ಬಿಡುತ್ತೋ, ಬಟ್ ಆಸೆನೇ ಪಡೆದಿದ್ದರೆ ಆಗೋದರ ಬಗ್ಗೆ ಕನಸು ಕಾಣೋದಾದರೂ ಹೇಗೆ?
ಹಾಂ, ಎಸ್. ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಕನಸು ಕಾಣೋದು ಹೇಗೆ ಅಲ್ವಾ? ಕರೆಕ್ಟ್, ಅದಾಗಬೇಕದು.
ಅಷ್ಟಕ್ಕಷ್ಟೆ.
ಎಸ್.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.